ಖಂಡಿತ. ನಮಸ್ತೆ ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೂ ದೃಶ್ಯ ಮಾಧ್ಯಮ ಮಿತ್ರರಿಗೆ, ಪತ್ರಿಕಾ ವರದಿಗಾರರಿಗೆ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. V S S Abhiman doctor Vishnuvardhan Punyabhoomi trust ವತಿಯಿಂದ ಇವತ್ತು ಈ ದಿವಸ ನಾವು ಒಂದು ಸುದ್ದಿಗೋಷ್ಠಿ ಒಂದು ಕರೆದಿರುವ ವಿಷಯವಾಗಿ ಮೇರು ನಟ ಡಾಕ್ಟರ್ ವಿಷ್ಣುವರ್ಧನ್ ರವರ ಹದಿನೈದನೇ ಪುಣ್ಯಸ್ಮರಣೆ ಕಾರ್ಯಕ್ರಮ ಡಿಸೆಂಬರ್ ಮೂವತ್ತಕ್ಕಿದೆ. ಅದರ ಪ್ರಯುಕ್ತ ನಾವು ವಿವರಣೆ ಕೊಡೋಕ್ಕೆ ಸುದ್ದಿಗೋಷ್ಠಿ ಕರೆದಿದ್ದೀವಿ. ಹಾಗೆ ಅಭಿಮಾನ್ ಸ್ಟುಡಿಯೋ ಮಾಲೀಕರು ವಿ ಎಸ್ ಎಸ್ ವಿಷ್ಣು ಸೇನಾ ಸಂಘಟನೆ ಮತ್ತು ವಿ ಎಸ್ ಅಭಿಮಾನ್ ಪುಣ್ಯಭೂಮಿ ಟ್ರಸ್ಟ್ ಮೇಲೆ seventeen nine two thousand twenty four injunction order ತಂದಿರ್ತಾರೆ, doctor Vishnuvardhan ಸಮಾಧಿ ಪ್ರವೇಶ ಮಾಡಬಾರ್ದು ಅಂತ. ಅದರ ಬಗ್ಗೆ ನಮ್ಮ ಹೈಕೋರ್ಟ್ ವಕೀಲರು ಅರುಣ್ ಸರ್ ಮಾತಾಡ್ತಾರೆ. ಮತ್ತು ಇದರ ಬಗ್ಗೆ ಹತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಿಟಿ ಸಿವಿಲ್ ಕೋರ್ಟ್ ನಮಗೆ ಒಂದು ತೀರ್ಪು ಕೊಡುತ್ತೆ. ಅದರ ಏನು ಅದ್ರ ಬಗ್ಗೆ ಅದನ್ನು ನಮ್ಮ ಹೈಕೋರ್ಟ್ ವಕೀಲರು ಮಾತಾಡ್ತಾರೆ. ಇಷ್ಟು ನಾವು ಈ ಸುದ್ದಿಗೋಷ್ಠಿಯ ನಾನು ವಿವರಣೆ ತಿಳಿಸ್ತಾ ಇದ್ದೀನಿ. ಮೊದಲಿಗೆ ನಮ್ಮ ಪದಾಧಿಕಾರಿಗಳನ್ನ ಪರಿಚಯ ಮಾಡ್ಕೊಳ್ತೀನಿ. ನಮ್ಮ ವಿಷ್ಣುಜಿಯವರ ದತ್ತುಪುತ್ರ ಶ್ರೀಧರ್ ಮೂರ್ತಿಯವರು ಬಂದಿದ್ದಾರೆ, ಅವರು ನಮ್ಮ ಕಡೆ ಧನ್ಯವಾದ ತಿಳಿಸ್ತೀವಿ. ಹಾಗೆ ನಮ್ಮ ಟ್ರಸ್ಟ್ನ ಕಾರ್ಯದರ್ಶಿ ನಾರಾಯಣ್ ಸರ್ ಬಂದಿದ್ದಾರೆ, ಮತ್ತು ನಮ್ಮ ಟ್ರಸ್ಟ್ನ ಸಹ ಖಜಾಂಚಿ ಚಂದ್ರಾಸ್ ಬಂದಿದ್ದಾರೆ. ನಮ್ಮ ವಿಷ್ಣು ಸೇನಾ ಸಂಘಟನೆಯ ಕಾನೂನು ಸಲಹೆಗಾರರು ನಮ್ಮ ಮೋಹನ್ ಶ್ರೀನಿವಾಸನ್ ಬಂದಿದ್ದಾರೆ. ಹಾಗೆ ನಮಗೆ ಕಾನೂನು ಟ್ರಸ್ಟ್ನ ಕಾನೂನು ಸಲಹೆಗಾರರಾಗಿ ಮತ್ತು ಏನು ನಮ್ಮ ಕೇಸ್ಗಳು ಇರ್ಬೋದು, ಹೈಕೋರ್ಟು ಮತ್ತು ಏನು ಈ ಸಿಟಿ ಸಿವಿಲ್ ಕೋರ್ಟ್ ಇರ್ಬೋದು, ನಮ್ಮ ಟ್ರಸ್ಟ್ನ ಎಲ್ಲ ಒಂದು ಕಾನೂನು ಹೋರಾಟಕ್ಕೆ ಮತ್ತು ಬೆಂಬಲ ನಿಂತಿರುವ ನಮ್ಮ ಕಾನೂನು ಟ್ರಸ್ಟ್ ಸಲಹೆಗಾರರಾದ ಕೆ ಎಸ್ ಅರುಣ್ ಅವರು ಹೈಕೋರ್ಟ್ ವಕೀಲರು ಅವರು ಬಂದಿದ್ದಾರೆ. ಮತ್ತು ನಾನು ವಿಷ್ಣು ಸೇನಾ ಸಂಘಟನೆಯ ರಾಜ್ಯಾಧ್ಯಕ್ಷರು ಮತ್ತು ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರು ರಾಜುಗೌಡ. ಧನ್ಯವಾದಗಳು. ಮೊದಲಿಗೆ ನಮ್ಮ ಏನು ಕಾರ್ಯಕ್ರಮದ ಬಗ್ಗೆ ನಾನು ಮಾತಾಡ್ಬರ್ತೀನಿ. ಆಮೇಲೆ ಏನು ಈ ಕೋರ್ಟ್ ಬಗ್ಗೆ ಮಾತಾಡ್ತಾರೆ. ಏನಿವತ್ತು ಅಭಿಮಾನ್ ಸ್ಟುಡಿಯೋದಲ್ಲಿ ಎಂದಿನಂತೆ ಕಳೆದ ಹದಿನೈದು ವರ್ಷಗಳಿಂದ ಅಂತ್ಯ ಸಂಸ್ಕಾರವಾದ ಜಾಗ ಏನಿದೆ, ಡಾಕ್ಟರ್ ವಿಷ್ಣುವರ್ಧನ್ ರವರ ಹತ್ತು ಕುಂಟೆ ಪುಣ್ಯಭೂಮಿ ಜಾಗದಲ್ಲಿ ನಾವು ಕಳೆದ ಮೂರು ವರ್ಷಗಳಿಂದ ಜಿಲ್ಲಾಧಿಕಾರಿಗಳು ಅನುಮತಿ ಪತ್ರದೊಂದಿಗೆ ನಾವು ಅಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಮತ್ತು ಬಿ ಬಿ ಎಂ ಪಿ ಅನುಮತಿ ಪತ್ರ ತಗೊಂಡು ನಾವು ಕಾರ್ಯಕ್ರಮ ಎಂದಿನಂತೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಯಾವುದೇ ಇದ್ರ ಬಗ್ಗೆ ಅಭಿಮಾನಿಗಳು ನಾ ರಾಜ್ಯದೆಲ್ಲೆಡೆ ನಾಡಿನಾದ್ಯಂತ ಎಲ್ಲ ಅಭಿಮಾನಿಗಳು ಬಂದು ಒಂದು ಆ ದರ್ಶನ ಭಾಗ್ಯ ಪಡೆಯುವುದು ನಮಗೆ ಕೋರ್ಟು ಜಿಲ್ಲಾಧಿಕಾರಿಗಳು ಅನುಮತಿ ಕೊಟ್ಟಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಇದ್ರ ಬಗ್ಗೆ ನಮ್ಮ ಹೈಕೋರ್ಟ್ ವಕೀಲರು ಸವಿಸ್ತಾರವಾಗಿ ಏನು ನಾವು ಈ ಹತ್ತು ಕುಂಟೆ ಪುಣ್ಯಭೂಮಿ ಬಗ್ಗೆ ಹೈಕೋರ್ಟ್ ಇರ್ಬೋದು, ಪಿ ಎಲ್ ಇರ್ಬೋದು ಮತ್ತು ಈಗಿನ ಸಿಟಿ ಸಿವಿಲ್ ಕೋರ್ಟ್ ಇರ್ಬೋದು ಹೇಳ್ತಾರೆ. ಮಾತಾಡಿ ಸರ್.